ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಸ್ಟೋರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. Prithvi Shaw one of the best cricketer. Team India ಪರ ಪಾದಾರ್ಪಣೆ ಮಾಡಿದ ಮೊದಲ ಪಂದ್ಯದಲ್ಲಿ ಶತಕ ಸಿಡಿಸಿ ಭಾರತದ ಭವಿಷ್ಯ ಎನಿಸಿಕೊಂಡ ಆಟಗಾರ ಪೃಥ್ವಿ ಶಾ. ಪೃಥ್ವಿ ಶಾರವರ ಆಟವನ್ನು ನೋಡಿ ಅದೆಷ್ಟೋ ಜನ ಮರಿ ತೆಂಡೂಲ್ಕರ್ ಎಂದೇ ಆ ಯುವ ಆಟಗಾರನನ್ನ ಕರೆದಿದ್ದರು. ದಿಗ್ಗಜ ಆಟಗಾರರೆಲ್ಲ ಶಬಾಸ್ ಎಂದು ಬೆನ್ನು ತಟ್ಟಿದರು. ತನ್ನ ಗ್ರ್ಯಾಂಡ್ ಎಂಟ್ರಿಯಿಂದಲೇ ಕ್ರಿಕೆಟ್ ಜಗತ್ತಿನಲ್ಲಿ ಸೆನ್ಸೇಷನ್ ಹುಟ್ಟುಹಾಕಿದ ಪ್ಲೇಯರ್ ಪೃಥ್ವಿ ಶಾ. ಇನ್ನೇನು ಟೀಮ್ ಇಂಡಿಯಾದಲ್ಲಿ ಪೃಥ್ವಿ ಸ್ಥಾನ ಫಿಕ್ಸ್ ಆಯಿತು ಎನ್ನುವಾಗಲೇ ದುರಾದೃಷ್ಟ ಯುವ ಆಟಗಾರನ ಬೆನ್ನು ಹತ್ತಿಬಿಡ್ತು. ಮುಂಬೈಕರ್ ವೈಫಲ್ಯದ ಮೇಲೆ ವೈಫಲ್ಯ ಅನುಭವಿಸಿದರು. ಸತತ ವೈಫಲ್ಯದ ನಡುವೆ ಟೀಮ್ ಇಂಡಿಯಾದಿಂದಲೇ ಹೊರಬೀಳುವಂತೆ ಆಯಿತು. ಅಂದು ಹಾಡಿ ಹೊಗಳಿದವರೆಲ್ಲ ಇಂದು ಟೀಕಿಸಿ ನಿಂದಿಸಿದರು. ಫಿಟ್ನೆಸ್ ಸರಿಯಾಗಿಲ್ಲ, ಸರಿಯಾಗಿ ವರ್ಕೌಟ್ ಮಾಡ್ತಾ ಇಲ್ಲ, ಹಾರ್ಡ್ ವರ್ಕ್ ಮಾಡಲ್ಲ, ಹೀಗೆ ಅದು ಇದು ಎಂದು ಹೇಳಿ ಪೃಥ್ವಿ ಶಾರವರನ್ನ ನಿಂದಿಸಿದರು ಮತ್ತು ಪೃಥ್ವಿ ಶಾರವರ ವೈಫಲ್ಯಕ್ಕೆ ಇದೇ ಕಾರಣ ಅಂತ ಹೇಳಿದರು. ಆದರೆ ಪೃಥ್ವಿ ಶಾರ ವೈಫಲ್ಯದ ಹಿಂದಿನ ಅಸಲಿ ಕಾರಣ ಅದಲ್ಲ. ಮುಂಬೈಕರರ ಸಾಲು ಸಾಲು ವೈಫಲ್ಯಕ್ಕೆ ಕಾರಣ ಪ್ರಾಚಿ ಸಿಂಗ್. ಹೌದು, ಪೃಥ್ವಿ ಮತ್ತು ಪ್ರಾಚಿ ಸಿಂಗ್ ಅವರು ಪರಸ್ಪರ ಡೇಟಿಂಗ್ ಮಾಡುತ್ತಿದ್ದರು ಎಂದು ಎಲ್ಲೆಡೆ ಹಲ್ಚಲ್ ಎಬ್ಬಿತು. ಇದೀಗ ಆ ಬಳಿಕ ಅವರಿಬ್ಬರು ರಿಲೇಶನ್ಶಿಪ್ ಸಹ ಮುರಿದಿತ್ತು. ಈ ಸಂದರ್ಭದಲ್ಲಿ ಪೃಥ್ವಿ ಶಾರವರು ಡಿಪ್ರೆಷನ್ಗೆ ಒಳಗಾಗಿದ್ದರು ಮತ್ತು ಕ್ರಿಕೆಟ್ ಮೇಲಿನ ಏಕಾಗ್ರತೆಯನ್ನು ಕಳೆದುಕೊಂಡರು. ಆದರೆ ಇದೀಗ ಡಿಪ್ರೆಷನ್ನಿಂದ ಹೊರಬಂದಿರುವ ಪೃಥ್ವಿ ಶಾರವರು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬಂದು ರನ್ಗಳ ಸುರಿಮಳೆಯನ್ನು ಗೈಯುತ್ತಿದ್ದಾರೆ. ಮತ್ತು ಈ ಒಂದು ಸುರಿಮಳೆಗೈಯುವ ರನ್ಗಳಲ್ಲಿ ಮತ್ತು ಈ ಒಂದು ಸಾಹಸದ ಹಿಂದೆ ಪೃಥ್ವಿ ಹಿಂದೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಿಧಿ ತಪಾಡಿಯ. ಹೌದು, ನಾಸಿಕ್ ಮೂಲದ ನಿಧಿ ತಪಾಡಿಯರವರ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಪೃಥ್ವಿ ಶಾರವರು. ಇದೇ ನಿಧಿ ತಪಾಡಿಯರವರು ಮಾನಸಿಕವಾಗಿ ಕುಗ್ಗಿ ಹೋಗಿರುವ ಪೃಥ್ವಿಯವರಿಗೆ ಬಲಿಷ್ಠಗೊಳಿಸಿದ್ದಾರೆ ಮತ್ತು ಜೀವನದಲ್ಲಿ ಏನೂ ಇಲ್ಲ ಅಂದುಕೊಂಡಿರುವ ಪೃಥ್ವಿ ಶಾರವರಿಗೆ ಹೊಸ ಹುರುಪನ್ನು ತಂದುಕೊಟ್ಟಿದ್ದು ನಿಧಿ ತಪಾಡಿಯ. ಈಗ ಪೃಥ್ವಿ ಶಾರವರು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಧೂಳೆಬ್ಬಿಸುತ್ತಿದ್ದಾರೆ. ಪೃಥ್ವಿಯ ಅಪರೂಪದ ಇನ್ನಿಂಗ್ಸ್ಗಳು ಬದಲಾಗುತ್ತಿವೆ ಮತ್ತು ಟೀಮ್ ಇಂಡಿಯಾದಿಂದ ಕಳೆದು ಹೋದ ಸ್ಥಾನ ಸಿಕ್ಕಿದೆ. ಹೀಗಾಗಿ ಪೃಥ್ವಿ ಶಾರವರ ಅದೃಷ್ಟವೇ ಬದಲಾಯಿತು ನಿಧಿ ತಪಾಡಿಯಿಂದ. ಮತ್ತು ನಿಧಿ ತಪಾಡಿಯವರು ಪೃಥ್ವಿಯವರ ಜೀವನದಲ್ಲಿ ಬಂದಿದ್ದಕ್ಕೆ ನಿಮಗೇನು ಅನಿಸುತ್ತದೆ ಮತ್ತು ಅವರಿಬ್ಬರ ಲವ್ ಬರ್ಡ್ಸ್ ಬಗ್ಗೆ ನಿಮಗೇನು ಅನಿಸುತ್ತದೆ ಅನ್ನೋದು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಏಕೆಂದರೆ ನಿಮ್ಮ ಕಾಮೆಂಟ್ ಮತ್ತು ನಿಮ್ಮ ಅನಿಸಿಕೆ ಬಹಳ ಮುಖ್ಯ. ಮತ್ತೆ ಮತ್ತೆ ಸಿಗೋಣ. ಧನ್ಯವಾದಗಳು.